ಏಕೆ ಅವತ್ತು ಸರ್ ಇವತ್ತು लास्ट ಮೀಟಿಂಗ್ ಬಜೆಟ್ ಸರ್ ಬಜೆಟ್ ಇದೆ ಸರ್ ದಿನಾಂಕ ಸರ್ ಆ ಬಾದ್ಮೇಲೆ ಸರ್ ಬಾದ್ಮೇಲೆ ಹೇಳ್ತೀನಿ ಓಕೆ ಸರ್ ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ಳತಾ ಇದ್ದಾರೆ ಸರ್ ನ್ಯೂಜಿಲೆಂಡ್ ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ ಸರ್ ಅಂತ ಯುದ್ಧಕ್ಕೆ ಹೋಗರೆ ಆ ಸರ್ ಗಮನಕ್ಕೆ ಸರ್ ಸರ್ ಇದು ಕಾದು ನೋಡ್ತಾರಂತೆ ಸರ್ ನಿಮ್ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್ ಹೈಕಮಾಂಡ್ ಅವ್ರಿಗೆ ಕೊಟ್ಟು ಅವ್ರಿಗೆ ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ನಾನು ನಡ್ಕೋಬೇಕು ಡಿ ಕೆ ಶಿವಕುಮಾರ್ ನಡ್ಕೊಳ್ಬೇಕು ಹೈಕಮಾಂಡ್ಗೆ ಬ್ರಿಟಿಷ್ ವಿಚಾರ ಬಿಟ್ಟು ನೀವು ಪದೇ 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 ಪದೇ